ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡಿ ತುಲಾರಾಶಿಯ ಜನವರಿ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ತುಲಾರಾಶಿಗೆ ಈ ವರ್ಷಾರಂಭದ ಜನವರಿ ತಿಂಗಳು ಅತ್ಯಂತ ಶುಭದಾಯಕವಾದ ಒಂದು ಮಾಸ ಆಗಿ ಪರಿವರ್ತನೆ ಆಗುವಂಥದ್ದಿರುತ್ತೆ. ಅಲ್ಲಿ ಈ ತಿಂಗಳ ಒಂದು ವಾಕ್ಯವು ನಿಮಗೆ ವರ್ಷಾರಂಭ ಶುಭಲಾಭ ಸಮೃದ್ಧಿ ಕಾರ್ಯಸಿದ್ಧಿ ಎಂಬಂಥ ಒಂದು ವಾಕ್ಯ ಬಂದಿರುತ್ತೆ. ಹಾಗಾಗಿ ವರ್ಷಾರಂಭದ ಈ ಮಾಸವು ನಿಮಗೆ ಶುಭ ಲಾಭಗಳನ್ನು ಹಾಗೂ ಸುಖ ಸಮೃದ್ಧಿಗಳನ್ನು, ಕಾರ್ಯಸಿದ್ಧಿಗಳನ್ನು ಒದಗಿಸಿಕೊಡುವಂಥದ್ದಿರುತ್ತೆ. ಅತ್ಯಪರೂಪವಾಗಿ ಏಳು ಗ್ರಹಗಳ ಆಶೀರ್ವಾದ ಪಡೆಯುವಂಥ ಏಕೈಕ ರಾಶಿ ತುಲಾರಾಶಿ. ಈ ಬಾರಿಯ ಒಂದು ತಿಂಗಳ ಅದೃಷ್ಟಶಾಲಿ ರಾಶಿ ಎಂದು ಹೇಳಿದ್ರೂ ತಪ್ಪಾಗೋದಿಲ್ಲ. ಈ ಬಾರಿ ಅಲ್ಲಿ ನಿಮಗೆ ಏಳು ಗ್ರಹಗಳ ಅನುಕೂಲತೆ ಬರುವಂಥದ್ದು. ಅದು ಅತ್ಯಪರೂಪವಾಗಿ ಹನ್ನೆರಡು ವರ್ಷಕ್ಕೊಮ್ಮೆ, ಮೂವತ್ತು ವರ್ಷಕ್ಕೊಮ್ಮೆ, ಹದಿನೆಂಟು ವರ್ಷಗಳಿಗೊಮ್ಮೆ ಅಲ್ಲಿ ಅನುಗ್ರಹ ಮಾಡುವಂಥ ದೀರ್ಘಚಾರಿ ಗ್ರಹಗಳ ಬೆಂಬಲ ನಿಮಗೆ ಇರುವಂಥದ್ದು. ಅದೇ ರೀತಿ ಕ್ಷಿಪ್ರಚಾರಿ ಗ್ರಹಗಳು ಸಹ ನಿಮಗೆ ಈ ತಿಂಗಳಲ್ಲಿ ಒಂದೇ ಬಾರಿ ಮೂರು ಗ್ರಹಗಳು ಸಹ ನಿಮಗೆ ಅಲ್ಲಿ ಉತ್ತಮ ಫಲವನ್ನು ಕೊಡುವಂಥ, ಹಾಗಾಗಿ ಏಳು ಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ ಪಡೆಯುವಂಥ ಏಕೈಕ ರಾಶಿ ತುಲಾರಾಶಿ ಆಗಿರುತ್ತೆ. ಅನೇಕ ನಿಮ್ಮ ಕನಸುಗಳು ಈಡೇರುವಂಥದ್ದು ಜನವರಿ ತಿಂಗಳಲ್ಲಿ ನಡೆಯುತ್ತೆ. ಅಲ್ಲಿ ಆರೋಗ್ಯದ ವಿಚಾರವಿರ್ಬೋದು, ಕೌಟುಂಬಿಕ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ನಿಮ್ಮ ಉದ್ಯೋಗ, ವ್ಯಾಪಾರ, ವೃತ್ತಿ, ಶಿಕ್ಷಣ ಯಾವುದೇ ಇರಲಿ ಎಲ್ಲದರಲ್ಲೂ ನಿಮ್ಮ ಒಂದು ಮೇಲುಗೈ ಆಗುತ್ತೆ. ಅಥವಾ ನಿಮ್ಮ ಏನೇನೋ ಕೋರಿಕೆ ಬೇಡಿಕೆಗಳು ಇದ್ದರೆ ಅದು ಈ ತಿಂಗಳಲ್ಲಿ ಖಂಡಿತ ನೆರವೇರುವಂಥ ಅವಕಾಶ ಇರುತ್ತೆ. ಇನ್ನು ಇದೇ ರೀತಿ ಈ ಜನವರಿ ತಿಂಗಳಲ್ಲಿ ನಿಮಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ಕೆಲಸ ಕಾರ್ಯಗಳು ಇರ್ಬೋದು, ಉದಾಹರಣೆಗೆ ಮದುವೆದು ಇರ್ಬೋದು, ಉದ್ಯೋಗ ಸಿಗುವಂಥದ್ದು ಇರ್ಬೋದು, ಮನೆ ಭೂಮಿ ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಕೌಟುಂಬಿಕವಾದ ಯಾವುದೇ ರೀತಿಯ ಆಸ್ತಿ ವಿವಾದ, ಭೂಮಿ ವಿವಾದ, ನ್ಯಾಯಾಲಯದಲ್ಲಿ ಏನಾದರೂ ಕೋರ್ಟ್ ಕೇಸು ಕಚೇರಿಗಳು ಯಾವುದೂ ಇದ್ದರೂ ಸಹ ಈ ವರ್ಷದಲ್ಲಿ ಈ ತಿಂಗಳಲ್ಲಿ ವರ್ಷಾರಂಭದ ನಿಮಗೆ ಅಲ್ಲಿ ರವಿ ಅನುಗ್ರಹ, ಮಂಗಳನ ಅನುಗ್ರಹ, ಬುಧ ಅನುಗ್ರಹ, ಗುರು ಬೆಂಬಲ, ಶುಕ್ರನ ಬೆಂಬಲ, ಶನಿ ಬೆಂಬಲ, ಹಾಗೆ ಕೇತುವಿನ ಬೆಂಬಲ ಇರುವಂಥದ್ದು. ಇವೆಲ್ಲವೂ ನಿಮಗೆ ಅನುಕೂಲಕರವಾದ ಒಂದು ಫಲಿತಾಂಶವನ್ನು ತುಲಾರಾಶಿಯವರಿಗೆ ಕೊಡುವಂಥದ್ದಿರುತ್ತೆ. ಇನ್ನು ಯಾರು ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ ಇತ್ಯಾದಿ ಸ್ವಂತವಾದ ಮಾಡ್ತಾರೋ ಅಥವಾ ಕೃಷಿ ಚಟುವಟಿಕೆಯನ್ನು ಮಾಡ್ತಾರೋ ಅಂಥವರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಬರುತ್ತೆ. ಹಿಂದೆಂದೂ ಕಾಣದಂತಹ ಲಾಭ ಬರುವುದಾಗಲಿ, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ಬೆಲೆ ಏರಿಕೆ ಬಂದು ಲಾಭ ನಿಮಗೆ ಸಿಗುವಂಥದ್ದು. ಆಕಸ್ಮಿಕವಾಗಿ ನಿಮಗೆ ಪವಾಡ ಸದೃಶವಾದ ಒಂದು ಹೆಚ್ಚಿನ ಹಣ ಹಣದ ಅನುಕೂಲತೆಗಳು ಆಗುವಂಥದ್ದಿರುತ್ತೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಎಲ್ಲ ಇದ್ದರೆ ಅವರಿಗೆ ಅವರವರೊಂದು ಸಾಧನೆಗೆ, ವಿದ್ಯೆಗೆ ತಕ್ಕ ವಿಶೇಷವಾದ ಒಂದು ಅನುಕೂಲತೆಗಳು ಬರುವಂಥದ್ದು. ಅಥವಾ ಉದ್ಯೋಗಕ್ಕೆ ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬರುವಂಥದ್ದರೆ ಅಂತಹ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಸಕ್ಸಸ್ ರೇಟ್ ಅಂದರೆ ಯಶಸ್ಸು ಬರುವಂಥದ್ದು.
ಯಾವುದೇ ರೀತಿಯ ಉನ್ನತ ಶಿಕ್ಷಣಕ್ಕೆ ಅವಕಾಶ ಪಡೆದರೆ ಉನ್ನತ ಶಿಕ್ಷಣದ ಅವಕಾಶನೂ ಈಗ ಒದಗಿ ಬರ್ಬೋದು. ಹಾಗೆಯೇ ಯಾವುದೇ ವಿದೇಶದ ಉದ್ಯೋಗ, ವಿದೇಶದ ಶಿಕ್ಷಣ, ವಿದೇಶದ ಪ್ರವಾಸ ಇತ್ಯಾದಿಗಳನ್ನು ಯೋಜನೆ ಮಾಡಿಕೊಂಡವರಿಗೆ ಈ ಜನವರಿ ತಿಂಗಳಲ್ಲಿ ಅಂಥ ಅವಕಾಶವು ತಾನಾಗಿಯೇ ಒದಗಿ ಬರ್ಬೋದು. ಅಥವಾ ಹಿಂದೆ ಭಾಳ ಪ್ರಯತ್ನ ಮಾಡಿದಾಗಲೂ ಸಿಗದೇ ಇದ್ದಂಥ ಅವಕಾಶ ಈಗ ದಿಢೀರಾಗಿ ನಿಮಗೆ ಪವಾಡ ಸದೃಶವಾಗಿ ಬರುವಂಥದ್ದು ಅವಕಾಶ ಇರುತ್ತೆ. ಹಾಗಾಗಿ ಅಲ್ಲಿ ಸೂರ್ಯಾನುಕೂಲ ನಿಮಗೆ ಎಲ್ಲ ರೀತಿಯ ಒಂದು ಲಾಭಗಳಿಗೂ, ಇಷ್ಟಾರ್ಥ ಸಿದ್ಧಿಗಳಿಗೂ, ಆರೋಗ್ಯಕ್ಕೂ ಸಹಾಯ ಮಾಡುತ್ತೆ. ಅದೇ ರೀತಿ ಕೋರ್ಟ್ ಕಚೇರಿ ಅಥವಾ ಯಾವುದಾದ್ರೂ ಈ ಸ ಗೃಹ ದಾಖಲೆಗೆ ಸಂಬಂಧಪಟ್ಟ ವಿಚಾರ ಇರ್ಬೋದು, ಇನ್ನಿತರ ಯಾವುದೇ ರೀತಿಯ ರೆಕಾರ್ಡ್ಗಳು ಮುಂತಾದವುಗಳು, ರಿಜಿಸ್ಟ್ರೇಷನ್ನು ಮುಂತಾದ ವಿಚಾರ ಇರ್ಬೋದು, ಅವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಕ್ಷಿಪ್ರವಾಗಿ ಒದಗಿ ಬರಲಿದೆ. ಇನ್ನು ಗ್ರಹಾನುಕೂಲ ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಅನುಕೂಲವಾಗಿ ಇರುವಂಥದ್ದು. ಸೂರ್ಯನ ಬಳಿಕ ಮಂಗಳನು ಸಹ ನಿಮಗೆ ಆರಂಭದಲ್ಲಿ ಅಂದರೆ ಜನವರಿ ಹದಿನೈದರವರೆಗೆ ಸೂರ್ಯಾನುಕೂಲ ನಿಮಗೆ ಹದಿನಾಲ್ಕರವರೆಗೆ ಇರುತ್ತೆ. ಅದೇ ರೀತಿ ಮಂಗಳನ ಅನುಕೂಲತೆ ಸಹ ನಿಮಗೆ ಜನವರಿ ಹದಿನೈದರವರೆಗೆ ಇರುತ್ತೆ. ಹಾಗಾಗಿ ಆರಂಭದ ಮೊದಲ ಎರಡು ವಾರಗಳನ್ನು ನೀವು ಗಂಭೀರವಾಗಿ ಆ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ವಿನಿಯೋಗ ಮಾಡಿಕೊಳ್ಳಿ. ಸೂರ್ಯ, ಮಂಗಳ, ಬುಧ ನಿಮಗೆ ಅನುಕೂಲವಾಗಿ ಇರುವಂಥ ಸನ್ನಿವೇಶ ಆರಂಭದಲ್ಲೇ ಇರುತ್ತೆ. ಶುಕ್ರಾನುಕೂಲ ತಿಂಗಳ ಪೂರ್ತಿ ಇರುತ್ತೆ. ಶನಿ ಮಹಾರಾಜರು ಹಾಗೂ ಕೇತುಗಳು ಸಹ ನಿಮಗೆ ತಿಂಗಳ ಪೂರ್ತಿ ಆಶೀರ್ವಾದ ಮಾಡ್ತಾರೆ. ಆದರೆ ಮಂಗಳನ ಒಂದು ಅಪರೂಪದ ಅವಕಾಶ ನಿಮಗೆ ಅಲ್ಲಿ ಹದಿನೈದರವರೆಗೆ ಇರುತ್ತೆ. ಹಾಗಾಗಿ ಮನೆ, ಭೂಮಿ ಕೊಳ್ಳೋದಿರ್ಬೋದು, ಸೈಟ್ಗಳನ್ನು ಕೊಳ್ಳುವಂಥ ಅವಕಾಶ ಬರ್ಬೋದು. ಹಿಂದೆ ನಿಮಗೆ ಯಾವುದೇ ರೀತಿಯಲ್ಲಿ ನಿಮಗೆ ಪಾಸ್ ಆಗದಿದ್ದಂಥ ಸೈಟ್ಗಳು ಈಗ ಬೇಗ ಸಿಗುವಂಥದ್ದು. ಮತ್ತು ಬೇರೆ ಬೇರೆ ಪ್ರಯತ್ನಗಳ ಕಾರಣ ಮನೆ ಕಟ್ಟುವಂಥದ್ದು, ಮನೆ ಕೊಳ್ಳೋ ವಿಚಾರ ಹಿಂದೆ ಮುಂದುವರೆದಿದ್ದು ಈಗ ನಿಮಗೆ ಕ್ಷಿಪ್ರವಾಗಿ ಸಿಗುವಂಥದ್ದು. ಈ ರೀತಿ ಭೂಮಿ ಮನೆಗೆ ಸಂಬಂಧಿತಿರ್ಬೋದು ಅಥವಾ ವಾಹನ ಕೊಳ್ಳುವಂಥದ್ದು, ಯಂತ್ರ ಉಪಕರಣ ಕೊಳ್ಳುವಂಥದ್ದು ಮುಂತಾದವುಗಳಿಗೆ ಚಾಲನೆ ಸಿಗುತ್ತೆ. ವಿಶೇಷವಾಗಿ ಯಾರು ಯುವ ವೃಂದದವರು, ವಿದ್ಯಾರ್ಥಿಗಳು, ಸಾಧಕರಿದ್ದರೆ ಅವರಿಗೆ ಹೊಸ ಅವಕಾಶಗಳು, ಕ್ರೀಡಾಪಟುಗಳು ಅಥವಾ ಸ್ಪೋರ್ಟ್ಸ್ ಅಥ್ಲೆಟಿಕ್ಸಲ್ಲಿ ಅವರಿಗೆ ಅಂಥ ಅವಕಾಶಗಳು, ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ಕೆಲವು ಪುರಸ್ಕಾರ ಪ್ರಶಸ್ತಿಗಳು ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಮಂಗಳನ ಅನುಕೂಲ ಬಹಳ ನಿಮಗೆ ಸಹಾಯಕವಾಗಿದೆ. ಬುಧನೂ ಸಹ ನಿಮಗೆ ಅನುಕೂಲಕರವಾಗಿ ಹದಿನಾರರವರೆಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ವ್ಯಾಪಾರ ಉದ್ಯಮಕ್ಕೆ, ಹಣಕಾಸಿಗೆ ಬುಧನಿಂದ ನಿಮಗೆ ವಿಶೇಷವಾದ ಕೃಪೆ ಸಿಗುತ್ತೆ. ಇನ್ನು ಯಾರು ಕಲಾವಿದರು ಅಥವಾ ನಾನಾ ರೀತಿಯ ಒಂದು ಸಾಹಿತ್ಯ ಮುಂತಾದ ಚಟುವಟಿಕೆಗಳು ತೊಡಗಿರುವಂಥವರು ಅವರಿಗೆ ಸಹ ಹೊಸ ಅವಕಾಶಗಳು ಬುಧಾನುಕೂಲದಿಂದ ಬರಲಿದೆ. ಇನ್ನು ಗುರುವಿನ ಬೆಂಬಲ ನಿಮಗೆ ಅಲ್ಲಿ ಆತನ ವಕ್ರಗತಿಯಲ್ಲಿದ್ದರೂ ಸಹ ಆತನ ಭಾಗ್ಯಸ್ಥಾನದ ಬೆಂಬಲ ನಿಮಗೆ ಇದ್ದಿರುತ್ತೆ. ಹಾಗೆ ಗುರು ಸಹ ನಿಮಗೆ ಪೂರಕವಾಗಿರುವ ಕಾರಣ ವಿದ್ಯೆಗೆ, ನಿಮ್ಮ ಬುದ್ಧಿಗೆ, ಸಾಧನೆಗೆ ಅಥವಾ ಕೌಟುಂಬಿಕವಾದ ಒಂದು ಸಾಮರಸ್ಯಕ್ಕೆ, ಆರೋಗ್ಯ ರಕ್ಷಣೆಗೆ ಗುರುವಿನ ಒಂದು ಅನುಕೂಲತೆ ನಿಮಗೆ ಸಹಾಯಕ್ಕೆ ಬರಲಿದೆ. ಶುಕ್ರನು ನಿಮಗೆ ತಿಂಗಳು ಪೂರ್ತಿಯಾಗಿ ಉತ್ತಮ ಫಲದಲ್ಲೇ ಇರ್ತಾನೆ. ನಿಮ್ಮ ರಾಷ್ಟ್ರಾಧಿಪತಿಯಾದ ಶುಕ್ರ ಆತನು ತೃತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ನಿಮಗಿದ್ದು ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಹಿಂದೆ ಮಾಡಿದ ಸಾಲಗಳನ್ನು ತೀರಿಸಲಿಕ್ಕೆ ಅವಕಾಶ, ನಿಮಗೆ ಹೆಚ್ಚಿನ ಒಂದು ಪ್ರತಿಫಲ ಅಥವಾ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಲಾಭ ಆದಾಯಗಳು ಬರುವಂಥದ್ದು, ಹೂಡಿಕೆ ಮಾಡೋರಿಗೆ ಅವಕಾಶ, ವ್ಯಾಪಾರ ಉದ್ಯಮ ಮಾಡೋರಿಗೆ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳು ಆದಾಯಗಳು ಬರುವಂಥದ್ದು, ವಸ್ತ್ರ ಆಭರಣ ಕೊಡುವಂಥ ಅವಕಾಶ ಮುಂತಾದೆಲ್ಲ ಶುಕ್ರ ನಿಮಗೆ ಕರುಣಿಸ್ತಾನೆ. ಹಾಗಾಗಿ ಅನೇಕ ರೀತಿಯ ಲಾಭ ಆದಾಯಗಳನ್ನು ತಿಂಗಳ ಪೂರ್ತಿ ನೀವು ಶುಕ್ರನಿಂದ ಪಡೆಯಬಹುದು. ಆದರೆ ಶನಿ ಮಹಾರಾಜರು ನಿಮಗೆ ಷಷ್ಠದಲ್ಲಿದ್ದು ತಿಂಗಳ ಪೂರ್ತಿ ಆಶೀರ್ವಾದ ಮಾಡುತ್ತಾ ಒಂದು ಪ್ರಮುಖವಾದ ಗ್ರಹ ಆಗಿದ್ದಾರೆ. ಅವರಿಂದ ನಿಮಗೆ ಎಲ್ಲ ರೀತಿಯ ಅನುಕೂಲತೆಗಳಾಗುತ್ತವೆ. ಕೌಟುಂಬಿಕ ಸಾಮರಸ್ಯ ಮಾಡುವಂಥದ್ದು, ಯಾವುದೇ ರೀತಿಯ ಕಲಹಗಳಿದ್ರೆ ವಿವಾದಗಳನ್ನು ಬೇಗನೆ ಬಗೆಹರಿಯುವಂಥದ್ದು, ಸರ್ಕಾರ ಮೂಲಕ ಕೋರ್ಟ್ ಕಚೇರಿ ಮೂಲಕ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗುವಂಥದ್ದು, ಹಿಂದೆ ಶತ್ರುಗಳಾಗಿದ್ದರು ಈಗ ನಿಮ್ಮ ಮಿತ್ರರಾಗುವಂಥದ್ದು ಮುಂತಾದ ಹಲವಾರು ಉನ್ನತೀಕರಣದ ಘಟನೆಗಳು ಈ ಕಾಲದಲ್ಲಿ ಶನಿ ಮಹಾರಾಜರು ನಿಮಗೆ ಕೊಡಲಿದ್ದಾರೆ ಜನವರಿ ತಿಂಗಳಲ್ಲಿ.
ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹುವಿನ ವೈರುಧ್ಯ ಸ್ವಲ್ಪ ನಿಮಗೆ ಇದ್ದಿರುತ್ತೆ. ರಾಹುವಿನ ವೈರುಧ್ಯ ಪಂಚಮದಲ್ಲಿರುವ ಕಾರಣ ಕೆಲವೊಮ್ಮೆ ಕಿರಿಯರ ಜೊತೆ ಜಗಳ, ಕಿರಿಯರಲ್ಲಿ ಕಲಹ ಆಗುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ, ಅಥವಾ ನಿಮ್ಮ ಒಂದು ಜೂನಿಯರ್ ಕಲೀಗ್ಸ್ ಇದ್ದರೆ ನಿಮ್ಮ ಕಿರಿಯ ಸಹೋದ್ಯೋಗಿಯ ಜೂನಿಯರ್ ಕಲೀಗ್ಸ್ಗಳ ಜೊತೆಗೆ ಇಂತಹ ಏನು ವಾಗ್ವಾದ, ಭಿನ್ನಾಭಿಪ್ರಾಯ, ಅಥವಾ ಅವರು ನಿಮ್ಮ ವಿರುದ್ಧ ದೂರನ್ನು ಕೊಡುವಂಥದ್ದು ಮುಂತಾದ ಕೆಲವು ಸಣ್ಣ ಪುಟ್ಟ ಘಟನೆಗಳ ಜರುಗಬಹುದು. ಅದು ಗಂಭೀರವಾದ ಅಡ್ಡ ಪರಿಣಾಮ ನಿಮಗೆ ರಾಹುವಿಂದ ಇರುವುದಿಲ್ಲ. ಇನ್ನು ಕೇತು ನಿಮಗೆ ಆಗಲೇ ಹೇಳಿದಂತೆ ಲಾಭಸ್ಥಾನದಲ್ಲಿ ಕೇತು ಇದ್ದಾನೆ. ಆತನು ತಿಂಗಳ ಪೂರ್ತಿ ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತಾನೆ. ಆಕಸ್ಮಿಕ ಧನಲಾಭ ಬರಲಿಕ್ಕೆ, ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಬರಲಿಕ್ಕೆ, ಯಾವುದೇ ರೀತಿಯ ನಿಮ್ಮ ಒಂದು ಯಂತ್ರ ಉಪಕರಣ ಅಥವಾ ಇನ್ನಿತರ ಯಾವುದೇ ರೀತಿಯ ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಕೊಳ್ಳುವಂಥ ಅನುಕೂಲತೆ ಮಾಡಿಕೊಳ್ಳಿಕ್ಕೆ ನಿಮಗೆ ಕೇತು ಸಹಾಯಕ್ಕೆ ಬರ್ತಾನೆ. ಹಾಗಾಗಿ ಅನೇಕ ಒಂದು ಪ್ರಯೋಜನಗಳು ನಿಮಗೆ ಕೇತುವಿನಿಂದ ಸಹ ಆಗಲಿವೆ. ಇವೆಲ್ಲವೂ ನಿಮಗೆ ದೀರ್ಘಚಾರಿ ಗ್ರಹಗಳು ಅಂದರೆ ವಿಶೇಷವಾಗಿ ಅಲ್ಲಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗಿನ ಗ್ರಹಗಳು ನಿಮಗೆ ಯಾವ ರೀತಿ ಉತ್ತಮ ಫಲವನ್ನು ಕೊಡ್ತವೆ ಅನ್ನೋದನ್ನು ಗಮನಿಸಿದ್ದೇವೆ. ಚಂದ್ರನು ಅಲ್ಲಿ ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡಿಕೊಂಡು ಚಂದ್ರನ ಫಲಿತಾಂಶ ಈಗ ಪ್ರತ್ಯೇಕವಾಗಿ ಗಮನಿಸಿಕೊಳ್ಳಿ. ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವಂತಹ ಚಂದ್ರನು ನಿಮಗೆ ಯಾವ ದಿನಗಳಲ್ಲಿ ಅನುಕೂಲಕರವಾಗಿದ್ದಾನೆ, ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದನ್ನು ಗಮನಿಸಿಕೊಂಡು ಚಂದ್ರನ ಬೆಂಬಲ ಇರುವಂತಹ, ಚಂದ್ರನ ಅನುಕೂಲತೆ ಇರುವಂತಹ ದಿನಗಳನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳುವಂಥದ್ದು. ಜನವರಿಯಲ್ಲಿ ನಿಮಗೆ ಜನವರಿ ನಾಲ್ಕು, ಐದು, ಆರು, ಏಳು, ಎಂಟು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾರು, ಹದಿನೇಳು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಸುಮಾರು ಹದಿನೈದು ದಿನಾಂಕಗಳು ಜನವರಿಯಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವಂತಹ ಹದಿನೈದು ದಿನಾಂಕಗಳು ಸಿಕ್ಕಿವೆ. ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಈ ಚಂದ್ರ ಅನುಕೂಲವಂಥ ದಿನಾಂಕಗಳನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ನೀವು ಬಳಸುವಂಥ ಬಣ್ಣಗಳು ಜನವರಿಯಲ್ಲಿ ಈಗ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ತುಲಾರಾಶಿಯವರಿಗೆ ಅಲ್ಲಿ ವಿಶೇಷವಾಗಿ ಗುರುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ಗುರುವಿನ ಸಂಕೇತವಾದ ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರು, ನಂಬರ್ ತ್ರೀಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅಲ್ಲಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರುತ್ತೆ. ಹಾಗೆ ಶುಕ್ರನಿಗೆ ಸಂಬಂಧಿತವಾದ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಕೇತುನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ಕೇತುನ ಸಂಕೇತವಾದ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಅಂದರೆ ಎರಡು ಅಥವಾ ಹೆಚ್ಚು ಬಣ್ಣ ಇದ್ದರೆ ಮಿಕ್ಸ್ ಅಂತ ಹೇಳ್ಬೋದು. ಅಂಥ ಮಿಕ್ಸ್ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ ಏಳನ್ನು ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಶನಿ ಮಹಾರಾಜರ ಸಂಕೇತ ಬ್ಲೂ ಅಥವಾ ನೀಲಿ ಬಣ್ಣ ಮತ್ತು ಸಂಖ್ಯೆ ಎಂಟಾಗಿರುತ್ತೆ. ಹಾಗೆ ಶನಿ ಮಹಾರಾಜರು ನಿಮಗೆ ಆಶೀರ್ವಾದ ಪೂರ್ವಕವಾಗಿರೋ ಕಾರಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ ಎಂಟನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಸೂರ್ಯಾನುಕೂಲ ನಿಮಗೆ ಅಲ್ಲಿ ಜನವರಿ ಹದಿನಾಲ್ಕರವರೆಗೆ ಇರುತ್ತೆ. ಹಾಗಾಗಿ ಸೂರ್ಯನಿಗೆ ಸಂಕೇತವಾದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಜನವರಿ ಹದಿನಾಲ್ಕರವರೆಗೆ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಅದು ಬುಧನ ಸಂಕೇತವಾಗಿರುತ್ತೆ. ಹಾಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ನೀವು ವಿಶೇಷವಾಗಿ ಹದಿನೇಳರವರೆಗೆ ಬಳ ಹದಿನೇಳರಿಂದ ಬಳಸ್ಕೊಳ್ಳುವಂಥದ್ದು. ಹದಿನೇಳರವರೆಗಲ್ಲ, ಹದಿನೇಳರಿಂದ ಅಂದರೆ ಆರಂಭದಲ್ಲಿ ನಿಮಗೆ ಬುಧಾನುಕೂಲ ಇರೋದಿಲ್ಲ, ಹದಿನೇಳರಿಂದ ಬುಧಾನುಕೂಲ ಆಗುತ್ತೆ. ಹಾಗಾಗಿ ಹದಿನೇಳರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ಬಳಸುವಂಥದ್ದು. ಇನ್ನು ನಿಮಗೆ ಮಂಗಳನ ಅನುಕೂಲತೆ ಅಂದರೆ ತಿಂಗಳ ಆರಂಭದಲ್ಲಿ ಅಷ್ಟೇ ಇರುತ್ತೆ. ಹದಿನೈದರವರೆಗೆ ಜನವರಿ ಆರಂಭದಿಂದ ಹದಿನೈದರವರೆಗೆ ಚ ಮಂಗಳನ ಒಂದು ಪೂರಕತ್ವ ಇರುತ್ತೆ. ಹಾಗೆ ಮಂಗಳನ ಒಂದು ಸಂಕೇತವಾದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು ನೀವು ಹದಿನೈದನೇ ತಾರೀಕುವರೆಗೂ ಬಳಸಿಕೊಳ್ಳುವಂಥದ್ದು. ಇವೆಲ್ಲವರ ಬಣ್ಣ ಮತ್ತು ಸಂಖ್ಯೆಗಳನ್ನು ಆಯಾ ಅವಧಿಯಲ್ಲಿ ಬಳಸಿಕೊಂಡ್ರೆ ನಿಮಗೆ ಇನ್ನಷ್ಟು ಅದೃಷ್ಟದ ಪರಿಣಾಮವನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯ ಇರುತ್ತೆ. ಉದಾಹರಣೆಗೆ ನಿಮಗೆ ಒಂದು ರಾಹುವಿನ ವೈರುಧ್ಯ ಕೆಲವೊಮ್ಮೆ ಎದುರಿಸಬೇಕಾಗ್ಬೋದು. ಆರಂಭದಲ್ಲಿ ಬುಧನ ಅನುಕೂಲತೆ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನು ತಿಂಗಳ ಮಧ್ಯಭಾಗದ ಬಳಿಕ ನಿಮಗೆ ಮಂಗಳನು ಸಹ ವಿರುದ್ಧವಾಗಿರ್ತಾನೆ. ಇನ್ನು ಸೂರ್ಯನು ಸಹ ಹಾಗೆ ನಿಮಗೆ ಜನವರಿ ಹದಿನೈದರ ಬಳಿಕ ಅಷ್ಟೊಂದು ಪೂರಕವಾಗಿರೋದಿಲ್ಲ, ವಿರುದ್ಧವಾಗಿರ್ತಾನೆ. ಈ ವೈರುಧ್ಯಗಳನ್ನು ನಿವಾರಣೆ ಮಾಡೋದಂದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧನ ಮಾರ್ಗ ಅಂತ ಮಾಡ್ಬೋದು. ಗಣೇಶನ ಭಕ್ತಿ, ಈಶ್ವರನ ಭಕ್ತಿ, ಅಥವಾ ಕುಲದೇವತೆ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಅಥವಾ ವಿಷ್ಣು ಅಥವಾ ನಾರಾಯಣಗೆ ಸಂಬಂಧ ಭಕ್ತಿ ಮಾಡುವಂಥದ್ದು, ನರಸಿಂಹ ಸ್ವಾಮಿ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿ ಯಾವುದೇ ನಿಮಗೆ ಮನಸ್ಸಿಗೆ ಒಪ್ಪುವಂಥ ದೇವತಾ ಶ್ಲೋಕ ಪ್ರಾರ್ಥನೆಗಳು ಅಥವಾ ಗ್ರಹಕ್ಕೆ ಅನುಕೂಲವಾದಂಥ ಪ್ರಾರ್ಥನೆ ಪೀಡಾಪರಿಹಾರ ಶ್ಲೋಕಗಳನ್ನ ಪಠನೆ ಮಾಡಿ ಇಷ್ಟವಾದಂಥ ದೇವಾಲಯಗಳ ಸಂದರ್ಶನ ಮಾಡೋದಾಗಲಿ, ದಾನ ಧರ್ಮದ ಕಾರ್ಯಗಳನ್ನು ಮಾಡೋದಾಗಲಿ ಮಾಡಿದರೆ ಖಂಡಿತ ತುಲಾರಾಶಿಯವರಿಗೆ ಈ ಒಂದು ಅತ್ಯಪರೂಪವಾದ ಸಪ್ತಗ್ರಹಗಳ ಕೃಪೆ ಜನವರಿ ತಿಂಗಳಲ್ಲಿ ಒದಗಿ ಬರಲಿದೆ. ನಿಮ್ಮ ಯಾವುದೇ ನಿರ್ಧಾರಗಳಲ್ಲಿ ಆತುರಗಳನ್ನು ತಾವು ಪಡೆದುಕೊಳ್ಳಲು ತಗೊಳ್ಳಿ. ಯಾಕಂದರೆ ಕೆಲವೊಮ್ಮೆ ಕೇತು ಅಥವಾ ರಾಹುಗಳ ಅಥವಾ ಕೆಲವೊಂದು ಗುರುಬಲದ ಕೊರತೆಯಿಂದ ಆತುರದ ನಿರ್ಧಾರ ತೆಗೆದುಕೊಳ್ಳುವಂಥದ್ದೆಲ್ಲ ಬರುತ್ತೆ. ಅದನ್ನು ನೀವು ಸ್ವಲ್ಪ ಸಾವಧಾನವಾಗಿ ಯೋಚಿಸಿ ನೋಡಿದಾಗ ನಿಮಗೆ ಅದರಲ್ಲಿ ಲಾಭ ಅನುಕೂಲ ಬರುತ್ತೆ. ಹಾಗಾಗಿ ವಿಶೇಷವಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ಜನವರಿಯಲ್ಲಿ ಸಿದ್ಧಿಯಾಗಲಿವೆ. ಆರೋಗ್ಯ, ಆಯಸ್ಸು, ಹಣಕು ಹಣಕಾಸಿನ ವಿಚಾರ ಅದು ಇನ್ನಿತರ ಯಾವುದೇ ರೀತಿಯ ನಿಮ್ಮ ಕೋರಿಕೆಗಳು, ಬೇಡಿಕೆಗಳು ಜನವರಿಯಲ್ಲಿ ಈಡೇರುವಂಥದ್ದಿರುತ್ತೆ. ಈ ತಿಂಗಳು ಎಲ್ಲ ತುಲಾರಾಶಿಯವರಿಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳ ಸುಖಗಳನ್ನು ತಂದುಕೊಡಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ತಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.